ನಮ್ಮ ಓಂ ಫಿಲಮ್ ನೋಡಿದಿರಾ ಅನ್ಸುತ್ತೆ ಸರ್. ಓಂ ಫಿಲಮಲ್ಲಿ ಈ ಕುಟುಂಬಕ್ಕೆ, ರಾಜ್ಕುಮಾರ್ ಅಣ್ಣವ್ರ ಫ್ಯಾಮಿಲಿಗೆ ಪ್ರೀತಿ ಪ್ರೇಮ ಅದೆಲ್ಲ ಒಂದು ಲೆವೆಲ್ಗೆ ಸೆಟ್ ಆಗುತ್ತೆ ಸರ್. ಆದ್ರೆ ಮಚ್ಚಿಡಿದ್ರೆ ಆ ನಾವು ಅದನ್ನ ರಕ್ತನ ತಂದ್ರೆ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಒಂದು ವಿಶೇಷ ಉದಾಹರಣೆ ನಮ್ಮ ಪೆಪೆ ಫಿಲಮ್ ಸರ್. ಈ ಕನ್ನಡ ಇಂಡಸ್ಟ್ರಿನಲ್ಲಿ ಒಂದೇ ತಿಂಗಳಲ್ಲಿ ಮೂರು ಫಿಲಮ್ ಹ್ಯಾಟ್ರಿಕ್ ಆಗಿದೆ ಸರ್. ಭೀಮಾ ಆಗಿರ್ಬೋದು, ಕೃಷ್ಣಂ ಪ್ರಣಯ ಸಖಿ ಆಗಿರ್ಬೋದು, ಅಂತ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ನಿಲ್ಲುವಂತ ಫಿಲಮು ಪೆಪೆ ಆಗಿದೆ ಸರ್. ಇವತ್ತು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನೀವು ಆ ಕುಟುಂಬದಲ್ಲಿ ಎಲ್ಲರೂ ನೋಡಿದೀರಾ. ಎಷ್ಟೇ ಪ್ರೀತಿ ಪ್ರೇಮ ಅಂತ ಹೋದ್ರು ಹತ್ತಿದ್ದನ್ನು ನಾವು ನೋಡಿಲ್ಲ ಸರ್. ನಾವು ಪ್ರೇಕ್ಷಕರಾಗಿ ಮು- ಮುರಳಿ ಅವ್ರು ನೋಡಿದ್ರಿ, ಉಗ್ರಂ ಫಿಲಮ್ ನೋಡಿದ್ರಿ, ಮಫ್ತಿ ಫಿಲಮ್ ನೋಡಿದ್ರಿ. ಅದರಲ್ಲೂ ಶಿವಣ್ಣ ಅವ್ರು ರಾಲುಕ್ ಅವ್ರೆ, ಮುರಳಿ ಸರ್ ರಾಲುಕ್ ಅವ್ರು ಬಂದವ್ರೆ. ಬ್ಲಡ್ ಮತ್ತೆ ಮಚ್ಚು ಹಿಡಿದ್ರೆ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಸರ್. ಆಮೇಲೆ ಒಂದು ಹೆಣ್ಣು ಆ ಸಂಪ್ರದಾಯದಲ್ಲಿ ಅವಳು ಎಷ್ಟು ತಾಳ್ಮೆಯಿಂದ ಇರೋದಕ್ಕೆ ಒಂದು ಪಾತ್ರ ತೋರಿಸಿದ್ದಾರೆ. ಒಂದು ಹೆಣ್ಣಿಗೆ ಕೋಪ, ರೋಷ, ದ್ವೇಷ ಅನ್ನೋದು ಬಂತು ಅಂದ್ರೆ ಅವಳು ಎಲ್ಲಿ ಗಂಟ ಇಳಿಬೋದು ಅನ್ನೋದನ್ನು ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಆದ್ರೆ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಸರ್. ಹಳ್ಳಿ ಸಂಪ್ರದಾಯದಲ್ಲಿ ನಾರಾಯ್ ಅವರು, ನಾರಾಯ್ ಅಂತ ಹೇಳ್ಬಿಟ್ಟು ಡೈರೆಕ್ಟ್ರು ತುಂಬಾ ಚೆನ್ನಾಗಿ ಸ್ಕ್ರೀನ್ ಪ್ಲೇ ತಗೊಂಡೋಗಿದ್ದಾರೆ. ನೀವು ಫೋನ್ಸು ಮತ್ತೆ ಅದು ಇದು ಡಿಸ್ಟರ್ಬೆನ್ಸ್ ಅಲ್ಲಿ ಏನಾದ್ರು ಮೂವಿ ನೋಡಿದ್ರೆ ಐದು ನಿಮಿಷ ನೀವು ಡೈವರ್ಟ್ ಆಯ್ತು ಅಂದ್ರೆ ಮೂವಿ ಅರ್ಥ ಆಗಲ್ಲ ಸರ್. ನಾನು ಮಕ್ಳು ಕಟ್ಕೊಂಡ್ ಬಂದಿದ್ದೆ, ಅಲ್ಲಲ್ಲಿ ಮಿಸ್ ಆಗ್ತಿತ್ತು, ಹೆಂಡ್ತಿನ ಕೇಳಿ ಅರ್ಥ ಮಾಡ್ಕೊತಿದ್ದೆ. ಆದ್ರೆ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಸರ್. ತಾವು ನೀವು ಏನ್ ನೂರು ರೂಪಾಯಿ ಹೋದ್ರೆ ಹೋಯ್ತು ಅನ್ಕೊಂಡ್ ಬನ್ನಿ ಸರ್. ಕನ್ನಡ ಇಂಡಸ್ಟ್ರಿ ತುಂಬಾ ಚೆನ್ನಾಗಿದೆ ಸರ್. ಆ ಒಳ್ಳೊಳ್ಳೆ ಮೂವಿನ ಕೊಡ್ತಿರ್ತಕ್ಕಂಥ ಆ ಮೂರು ಜನ ಮೂವಿಗಳು ಮಾಡಿರೋ ಪ್ರೊಡ್ಯೂಸರ್ಗೆ ಒಳ್ಳೇದಾಗ್ಲಿ sir. Thank you so much.